Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಮನೆಗೆ ಬಂದಿರ್ತಾರೆ. ಆಗ ಸೂರ್ಯ ಮೀನಾ ಹತ್ರ ಹೇಳ್ತಾನೆ, ಎಲ್ಲ ನಿನ್ನ ನಾಟಕ ಕಣೆಯೇ, ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ, ಏನು ನಿಮ್ಮ ಮಾತಿನ ಅರ್ಥ, ಏನಾಯ್ತಂತ ಈಗ ನೀವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಾ? ನಿಮ್ಮಮ್ಮನ ನಿಮ್ಮ ತಂಗಿ ಬಂದಿದ್ಲು ನನ್ನ ಹತ್ರ ಮಾತಾಡೋಕ್ಕೆ, ನಾನಂತೂ ಅವ್ರು ಎಷ್ಟೇ ಹೇಳಿದ್ರು ಮದುವೆಗೆ ಒಪ್ಕೊಳ್ಳಲ್ಲ ಅಂತಲೇ ಅಂದೆ. ಅದಕ್ಕೆ ನಿನ್ನ ತಂಗಿ ಏನು ಹೇಳಿದ್ಲು ಗೊತ್ತಾ ಅಂತ ಹೇಳಿದಾಗ, ಏನು ಹೇಳಿದ್ಲು? ನಾನು ಅರುಣನ ಮದುವೆ ಆಗಲ್ಲ ಅಂದರೆ ಇನ್ಯಾರನ್ನೂ ನಾನು ಮದುವೆ ಆಗಲ್ಲ, ಹಂಗೆ ಇದ್ಬಿಡ್ತೀನಿ ಅಂತ ಹೇಳಿದ್ದಕ್ಕೆ ಈ ಕಡೆ ಮೀನಾ, ಹೌದಾ ಒಳ್ಳೇದಾಯಿತು ಬಿಡಿ ಹಾಗಾದರೆ ಅಂತ ಹೇಳಿ, ಏನೇ ಏನು ಹೇಳ್ತಾ ಇದೀಯ ನೀನು, ಒಳ್ಳೇದಾಯಿತು ಅಂದರೆ ಏನು ಅರ್ಥ? ಹಾಂ, ಇವೆಲ್ಲ ನಿಂದೆ ಅಲ್ವಾ ಕಿತಾಪತಿ ಅಂತ ಹೇಳಿ ಈ ಕಡೆ ಕೂಗಾಡಬೇಕಾದ್ರೆ ಏನು ನಿಮ್ಮ ಮಾತಿನ ಅರ್ಥ? ಹೋಗಲಿ, ನೀವೇನು ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಅದನ್ನಾದರೂ ಹೇಳಿ ಅಂತ ಹೇಳಿ ಈ ಕಡೆ ಮೀನಾ ಕೇಳ್ತಾಳೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ತೆಗೆದುಕೊಳ್ಳುತ್ತೆ ಮುಂದೆ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.